ನಾರಾಯಣಿಯ ಇವತ್ತು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನಡೆಸಲು ಸರ್ಕಾರ ಮತ್ತೆ ಚಿತ್ರರಂಗ ಅಪ್ರೋಚ್ ಮಾಡಿತ್ತು ಅದರಂತೆ ಸರ್ಕಾರ ಕೂಡ ಅದಕ್ಕೆ ಮುಂದಾಗಿದೆ ಓಕೆ ಮಾಡಿದಾರಂತೆ ಸಿಎಂ ಡಿ ಸಿಎಂ ಕೂಡ ಇಲ್ಲಿ ಬರ್ತಾ ಇದ್ದಾರೆ ಸರ್ಕಾರಕ್ಕೆ ನಮ್ಮ ಚಿತ್ರ ಚೇಂಬರ್ಗೆ ಫಸ್ಟು ನಾನು ಬದಲಿನಂಥ ದಿನವನ್ನು ಅಪ್ಪನಿಗೆ ಗೌರವ ಕೊಟ್ಟು ಅವ್ರಿಗೆ ಮಾಡೋದ್ರಿಂದ ನನಗೆ ತುಂಬ ಒಳ್ಳೆದಾಗುತ್ತೆ ಒಳಗಾಗ್ತದೆ ಥ್ಯಾಂಕ್ ಯು ಫ್ರಮ್ ದ ಹಾರ್ಟ್ ಫಾರ್ ರೆಸ್ಪೆಕ್ಟಿಂಗ್ ವಾಟ್ ಹೇಳ್ಕಾರ್ಡ್ ಅಷ್ಟು ಆಕ್ಚುಲಿ ಕರ್ನಾಟಕ ರತ್ನ ಪ್ರಶಸ್ತಿ ಅಪ್ಪ ಅವರು ಕರ್ನಾಟಕ ರತ್ನನೇ ಅವರಿಗೆ ಇಲ್ಲಿವರೆಗೂ ಸಲ್ಲಿಲ್ಲ ಸೊ ಚಿತ್ರರಂಗದ ಪರವಾಗಿ ನಾವು ಅಪ್ರೋಚ್ ಮಾಡ್ತೀವಿ ಅವ್ರಿಗೆ ಸಲ್ಲಲೇಬೇಕು ಅಂತಕ್ಕಂಥ ಮಾತನ್ನು ಈಗಷ್ಟೇ ಫಿಲ್ಮ್ ಚರ್ಮನ್ ಅಧ್ಯಕ್ಷರಾದ ಎನ್ ಎಂ ಸುರೇಶ್ ಅವರು ಮಾಧ್ಯಮಗೆ ಹೇಳ್ತಾ ಇದ್ರು ಜನರು ಅವ್ರನ್ನ ಕರ್ನಾಟಕ ರತ್ನಕ್ಕಿಂತ ಜಾಸ್ತಿ ಕರ್ನಾಟಕದ ಏಕೈಕ ಕುಳ್ಳ ಹೆಮ್ಮೆಯಿಂದ ಕರ್ನಾಟಕ ರತ್ನಕ್ಕಿಂತ ಕುಳ್ಳ ಇದು ಮೋರ್ಟ್ ಫೇಮಸ್ ಎವ್ರಿ ಬಿಡಿ ಲವ್ಸ್ ಕರ್ನಾಟಕದಲ್ಲಿ ನನಗೆ ಗೊತ್ತಿರಂಗೆ ಅಪ್ಪನ ಇಷ್ಟಪಡೋದೇ ಜನರೇ ಇಲ್ಲ ಎಲ್ಲರೂ ಅಂತ ನಮ್ಮ ಕುಳ್ಳ ನಮ್ಮ ಕುಳ್ಳ ಅನ್ನೋದು ಅದಕ್ಕಿಂತ ಏನು ಪ್ರಶಸ್ತಿ ಬಿಟ್ಟು ಎಲ್ಲ ಹೋದ ಕೈ ಕುಳ್ಳ ಮಗ ಅಂತ ಯು ನೀಟ್ ಈಸ್ ಜೀವನ್ ಇಸ್ ಮೋರ್ ಕನ್ನಡಿ ಗುರು ನಮಗೆ ತುಂಬ ಕೋಟ್ಯಾರ ಸೊ ನೋ ರಿಗ್ರೆಟ್ಸ್ ವಾಟ್ ಎವರ್ ಜನರು ಜನರಿಗಿಂತ ಪಟ್ಟಿ ಕೊಡ್ತೀವಿ ಅವ್ರು ಜನರು ಏನ್ ಕೊಡ್ತಾರೋ ಅದೇ ಎಂ ಪಿ ಎಲೆಕ್ಷನ್ಸ್ ಎಲ್ಲ ಕಡೆ ಎಲ್ಲರೂ ಬ್ಯುಸಿ ಇದ್ದಾರೆ ಅದರಲ್ಲೂ ಶಿವಣ್ಣ ಅವರು ಗೀತಕ್ಕ ಅವರ ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಶಿವಮೊಗ್ಗದಲ್ಲಿ ಬ್ಯುಸಿ ಇದ್ರು ಅಪ್ಪ ಅವರು ಇಲ್ಲ ಅಂದ ತಕ್ಷಣ ಕೂಡಲೇ ಬೆಂಗಳೂರಿಗೆ ಆಗಮಿಸಿ ಬೆಳಗ್ಗೆ ಮನೆ ಬಂದು ಅವರ ಶ್ರದ್ಧಾಂಜಲಿ ತಪ್ಪಿಸುವಂತ ಕಾರ್ಯ ಮಾಡಿದ್ರು ಶಿವಣ್ಣ ಹೇಳಿದ್ರೆ ಐದು ಜನಕ್ಕೆ